Chalavadi Narayanaswamy ಅವರು ಆಯ್ತಾ? ನಿಮ್ಮ ಅಪೋಸಿಷನ್ ಲೀಡರ್ ಮತ್ತೆ ಹೇಳಿದ್ನಲ್ರಿ, ಬೈ ಡೆಸಿಗ್ನೇಷನ್ ಗೌರವ ಕೊಟ್ಟು ಹೇಳಿದೆ ನಾನು ಏನ್ರಿ, ಅಪೋಸಿಷನ್ ಲೀಡರ್ ಅಂತ ಹೇಳಿ. ಇವ್ರದ್ದು ಒಂದು ಕೇಸ್ ಹೇಳ್ತೀನಿ ಕೇಳಿ. 19/7/2006 ಮೈಸೂರಿನ ಹೆಬ್ಬಾಳ್ ಕೈಗಾರಿಕಾ ಪ್ರದೇಶದ ಎರಡನೇ ಹಂತದಲ್ಲಿ, ಇದು ವಾಸ್ತವವಾಗಿ ಮಂಡ್ಯ ಜಿಲ್ಲೆಯಲ್ಲಿ ಬರುತ್ತೆ, ಕೆಆರ್ ರಸ್ತೆ, ನಿವೇಶನ ಸಂಖ್ಯೆ 57 P1 ಇಲ್ಲಿ 2 ಎಕರೆ 8,029 ಚದರ ಮೀಟರ್ ಜಮೀನನ್ನು ಪಡ್ಕೋತಾರೆ. ಮೊದಲು ಇವರು ಅಪ್ಲಿಕೇಶನ್ ಹಾಕಿದಾಗ ಏನ್ ಹೇಳ್ತಾರೆ? ಬೃಂದಾವನ್ ಸಾಫ್ಟ್ವೇರ್ ಟೆಕ್ನಾಲಜೀಸ್. ಏನಾಯ್ತು ನಮ್ಗೆ ಗೊತ್ತಿಲ್ಲ. ಇವರು ಒಬ್ಬ SC ST component ಆಗಿ ತಗೋತಾರೆ ಸೈಟ್. ಮುಂದೆ ಅವ್ರು ಏನ್ ಮಾಡ್ತಾರೆ, ಅದನ್ನ ಚೇಂಜ್ ಮಾಡಿ ರೆಡಿಮೇಡ್ ಗಾರ್ಮೆಂಟ್ಸ್ ಅಂತ ಹೇಳ್ತಾರೆ. ಬೃಂದಾವನ್ ಸಾಫ್ಟ್ವೇರ್ ಟೆಕ್ನಾಲಜಿ ಹೋಯ್ತು, ರೆಡಿಮೇಡ್ ಗಾರ್ಮೆಂಟ್ಸ್ ಘಟಕ ಶುರು ಮಾಡ್ತೀವಿ ಅಂತ ಹೇಳ್ತಾರೆ. ಅವ್ರಿಗೆ 2008ರ ಅವರಿಗೆ ಸ್ವಾಧೀನ ಪತ್ರ ಕೊಟ್ಟಿದ್ದೀವಿ. ಆಮೇಲೆ 2010ರಲ್ಲಿ ಇದನ್ನ ಲೀಸ್ ಕಮ್ ಅಗ್ರಿಮೆಂಟ್ ಸೇಲ್ ಕೂಡ ಇವರಿಗೆ ಕೊಟ್ಟಿದ್ದೀವಿ. ಇವ್ರಿಗೆ ಇದು ಯಾವಾಗ ಬಿಜೆಪಿ ಸರ್ಕಾರದಾಗ ಆಗಿತ್ತು, 2010 ಅವರ ಇದ್ರಲ್ಲ. ಮುಂದೆ ಅವ್ರು ಗಾರ್ಮೆಂಟ್ ಚಾಲೂ ಮಾಡೋದಿಲ್ಲ, ಸ್ಟಾರ್ಟ್ ಮಾಡೋದಿಲ್ಲ. ಮುಂದವ್ರಿಗೆ ಏನಾರ ಮಾಡ್ಬೇಕಲ್ಲ, ಇನ್ನ ಅದು ಆಯ್ತಲ್ಲ, ಇದನ್ನ ಈ 2 ಎಕರೆ ಉಳಿಸ್ಕೋಬೇಕಲ್ಲ ಎಕರೆ ಮಾಡಿ ಅಂತ ಹೇಳಿ. ಬೃಂದಾವನ್ ಸಾಫ್ಟ್ವೇರ್ ಟೆಕ್ನಾಲಜೀಸ್ ಹೋಯ್ತು, ತದನಂತರ ರೆಡಿಮೇಡ್ ಗಾರ್ಮೆಂಟ್ಸ್ ಹೋಯ್ತು. 2006ರಿಂದ 2016ರವರೆಗೆ ಇವ್ರು ಯಾವುದೂ ಚಟುವಟಿಕೆ ಮಾಡೋದಿಲ್ಲ, ಸೈಟ್ ಬಿದ್ದಿರ್ತದೆ ಹಂಗೆ. ಆಮೇಲೆ ಅದನ್ನ KDB ಅಂತಂದ್ರು ಸಹ 2016 ಜಮೀನು ವಾಪಸ್ ಪಡ್ಕೊಳಕ್ಕೆ ರಿಡಮ್ಷನ್ ಆರ್ಡರ್ ಮಾಡ್ತಾರೆ. ಸತ್ಯ ಹರಿಶ್ಚಂದ್ರ ತರ ಮಾತನಾಡ್ತಾರೆ ಮಿಸ್ಟರ್ ನಾರಾಯಣಸ್ವಾಮಿ. ಮುಂದೆ ಅವ್ರು ಹೈಕೋರ್ಟ್ಗೆ ಹೋಗ್ತಾರೆ. ಹೈಕೋರ್ಟ್ನಾಗ ಇವತ್ತು ಸಹ ಅವರ ಇದಕ್ಕೆ ಒಂದು ತಡೆಯಾಜ್ಞೆ ಕೊಡ್ತದೆ. ಇದಾದ್ಮೇಲೂ ಕೂಡ ನಾರಾಯಣಸ್ವಾಮಿ ಅವರು ಅವ್ರಿಗೆ ನಾವು 7/11/2022ರಿಂದ 6/5/2023ರವರೆಗೆ 6 ತಿಂಗಳ ಕಾಲಾವಕಾಶ ನೀಡಿತ್ತು. ಆದ್ರೆ ಇಲ್ಲಿವರೆಗೆ ಈ ನಾರಾಯಣಸ್ವಾಮಿ ಇದೆಲ್ಲ ಫೋಟೋಸ್ ಇದಾವೆ. ಬೃಂದಾವನ್ ವೇರ್ ಹೌಸ್ ಬಾಡಿಗೆ ಕೊಡುವಿದೆ 5,000 ಸ್ಕ್ವೇರ್ ಫೀಟು. ಇವ್ರಿಗೆ 18 ವರ್ಷನಾಗ ಒಂದು ಶೆಡ್ ಕೊಡುವಂತ ಕಟ್ಟುವಂತ ಯೋಗ್ಯತೆನೂ ಇಲ್ಲ, ಪುಣ್ಯಾತ್ಮಗೆ ಒಂದು ಶೆಡ್ ಕಟ್ಟುವಂತ ಯೋಗ್ಯತೆನೂ ಇಲ್ಲ. ಇವರು ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಕಡೆ ಮಾತಾಡ್ತಾರೆ. ವಿರೋಧ ಪಕ್ಷ ನಾಯಕರು 51% ಆಗ್ಬೇಕು ವಿಧಾನ ಪರಿಷತ್ನಲ್ಲಿ. ಶೇಲ್ಡ್ ಅಪ್ಲೈ ಮಾಡ್ಯಾರ ನಮ್ಮಲ್ಲಿ. ಬೇರೆಯವ್ರಿಗೆ ಹೇಳ್ತಾರೆ ವಯಲೇಷನು ಹಂಗೆ ಹಿಂಗೆ ಕತೆ ಹೇಳ್ತಾರಲ್ಲ, ಚಾಲ್ತಿದಾಗೂ ಇಲ್ಲ, 51% ಕೊಟ್ಟು ಇಲ್ಲ. ಬಂಡತನ ನೋಡ್ರಿ ಇವ್ರದ್ದು. ಈ ಆಸ್ಪರ್ ಸೇಲ್ ಡೀಡ್ ಮಾಡ್ಕೊಡ್ರಿ ಅಂತೇಳಿ.